ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕಗಳಲ್ಲಿ ಶ್ರೀಕೃಷ್ಣ ಅರ್ಜುನನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾನೆ. ಜ್ಞಾನಿಯಾದ ಸ್ಥಿತಪ್ರಜ್ಞನ ಲಕ್ಷಣಗಳನ್ನು ಹೇಳ್ತಾನೆ. ಸಾಧನೆಯ ಹಾದಿ ಅನ್ನೋದು ಅಷ್ಟು ಸುಲಭವಲ್ಲ. ಅದಕ್ಕೆ ಏನು ಮಾಡಬೇಕು, ಹೇಗೆ ಜಾಗರೂಕತೆಯಿಂದ ಇರಬೇಕನ್ನೋದನ್ನು ಈ ಶ್ಲೋಕದಲ್ಲಿ ಹೇಳ್ತಾನೆ. ಭಗವದ್ಗೀತೆಯ ಎರಡನೇ ಅಧ್ಯಾಯ ಸಾಂಖ್ಯಯೋಗದ ಅರವತ್ತನೇ ಶ್ಲೋಕ. ಯತತೋ ಹ್ಯಪಿ ಕೌಂತೇಯ ಪುರುಷಸ್ಯ ವಿಪಶ್ಚಿತಃ ಇಂದ್ರಯಾಣಿ ಪ್ರಮಾತೀನಿ ಹರಂತಿ ಪ್ರಸಭಂ ಮನಃ. ಈ ಶ್ಲೋಕದ ಅರ್ಥ, ಹೇ ಕೌಂತೇಯ, ಇಂದ್ರಿಯಗಳು ಎಷ್ಟು ಬಲಶಾಲಿ ಮತ್ತು ಆವೇಶದಿಂದ ಕೆಲಸ ಮಾಡುತ್ತೆ ಅಂದರೆ ಅವುಗಳನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಿರುವ ವಿವೇಚನಾವಂತನ ಮನಸ್ಸನ್ನು ಕೂಡ ಸೆಳೆದುಕೊಂಡು ಹೋಗುತ್ತೆ ಅಂತಾನೆ ಪರಮಾತ್ಮ. ಈ ಶ್ಲೋಕದ ಭಾವಾರ್ಥ, ನಾವು ಎಷ್ಟೇ ಓದಿದರೂ ಕೇಳಿ ತಿಳಿದುಕೊಂಡರೂ ಕೂಡ ಸಾಧನೆಯ ದಾರಿ ಅಷ್ಟು ಸುಲಭದ್ದಲ್ಲ. ಪ್ರಯತ್ನದ ಛಲವಿಲ್ಲದೆ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಆಧ್ಯಾತ್ಮದ ದಾರಿಯಲ್ಲಿ ಸಾಗಬೇಕಾದರೆ ಮನಸ್ಸು ಗಟ್ಟಿಯಾಗಿರಬೇಕು. ಆದರೆ ಅದು ಸಾಧ್ಯ ಇಲ್ಲ. ಯಾಕೆಂದರೆ ಮನಸ್ಸು ಗಟ್ಟಿಯಾದಾಗ ಇಂದ್ರಿಯಗಳು ಸಡಿಲವಾಗುತ್ತೆ. ರಾಗದ್ವೇಷ ಮಾಡಬಾರದು, ಕಾಮ ಕ್ರೋಧಗಳಿಗೆ ಒಳಗಾಗಬಾರದು, ಬಯಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಗಟ್ಟಿ ಮನಸ್ಸಿನಲ್ಲಿ ತೀರ್ಮಾನ ಮಾಡಿ ಕುಳಿತಾಗ ಇಂದ್ರಿಯಗಳು ಮನಸ್ಸನ್ನು ಗೊಂದಲಗೊಳಿಸುತ್ತವೆ. ಬಲಾತ್ಕಾರವಾಗಿ ಇಂದ್ರಿಯಗಳು ಮನಸ್ಸನ್ನು ದಾರಿ ತಪ್ಪಿಸುತ್ತೆ. ಇದರಿಂದ ನಾವು ಓದಿ ಕೇಳಿ ತಿಳಿದಿದ್ದ ವಿಷಯಗಳ ಬಗ್ಗೆ ನಂಬಬೇಕೋ ಬೇಡವೋ ಎನ್ನುವ ಸಂಶಯ ಹುಟ್ಟಿಕೊಳ್ಳುತ್ತೆ. ಈ ರೀತಿ ಪ್ರತಿಯೊಬ್ಬ ಸಾಧಕನಿಗೂ ಅನುಭವ ಆಗಿರುತ್ತೆ. ಹೇಗೆ ಅಂದರೆ, ಇಂದ್ರಿಯಗಳ ಆಸೆಯನ್ನು ಒಮ್ಮೆ ಬರಬೇಡ ಅಂತ ಬಾಗಿಲು ಹಾಕಿದರೆ ಅವು ಹೊರಟು ಹೋಗೋದಿಲ್ಲ. ಹೊರಗೆ ಹೋಗಿ ಎಲ್ಲಿಯಾದರೂ ಅವಿತುಕೊಂಡು ಕುಳಿತಿರ್ತವೆ. ನಮ್ಮ ಮನಸ್ಸು ಯಾವಾಗ ದುರ್ಬಲವಾಗಿರುತ್ತದೋ ಆವಾಗ ನಮ್ಮ ಬಳಿ ಬರುತ್ತೆ. ಇಂದ್ರಿಯಗಳನ್ನು ಗೆಲ್ಲಲು ಪ್ರಯತ್ನಿಸುವ ಎಷ್ಟೇ ಮಂದಿ ಜ್ಞಾನಿಗಳು, ವಿದ್ವಾಂಸರು, ಸಾಧುಗಳು, ತತ್ವಜ್ಞಾನಿಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅವರ ಮನಸ್ಸು ಐಹಿಕ ಇಂದ್ರಿಯ ಭೋಗಕ್ಕೆ ಒಮ್ಮೊಮ್ಮೆ ಬಲಿಯಾಗುತ್ತೆ. ಮಹರ್ಷಿ ಯೋಗಿಯೂ ಆಗಿದ್ದ ವಿಶ್ವಾಮಿತ್ರರು ಕಠಿಣ ತಪಸ್ಸಿನಿಂದ, ಯೋಗಾಭ್ಯಾಸದಿಂದ ಇಂದ್ರಿಯ ನಿಗ್ರಹಕ್ಕೆ ಶ್ರಮಿಸ್ತಾ ಇರ್ತಾರೆ. ಆದರೆ ಮೇನಕೆ ವಿಶ್ವಾಮಿತ್ರರನ್ನು ದಾರಿ ತಪ್ಪಿಸ್ತಾಳೆ. ಹೀಗೆ ಪ್ರಪಂಚದ ಚರಿತ್ರೆಗಳಲ್ಲಿ ಇಂತಹ ನಿದರ್ಶನಗಳು ಬಹಳಷ್ಟಿವೆ. ಸಾಧನೆ ಮಾಡುತ್ತಿರುವ ಜ್ಞಾನಿಗೆ ಬೌದ್ಧಿಕವಾಗಿ ಯಾವುದನ್ನು ಮಾಡಬೇಕು, ಯಾವುದನ್ನು ಬಿಡಬೇಕು, ಯಾವ ಯಾವುದರಿಂದ ಏನೇನು ಪರಿಣಾಮಗಳು ಬರುತ್ತೆ ಅನ್ನೋದನ್ನು ತಿಳಿದವನಾಗಿರ್ತಾನೆ. ಆದರೂ ಚಪಲ ನಮ್ಮನ್ನು ಒಂದೇ ಸಲ ಬಿಡೋದಿಲ್ಲ. ಆಧ್ಯಾತ್ಮಿಕ ಜೀವನದಲ್ಲಿ ಎಷ್ಟು ಮುಂದುವರಿದರೂ ಪೂರ್ಣತೆಯನ್ನು ಮುಟ್ಟುವವರೆಗೂ ಸುರಕ್ಷಿತರು ಎಂದು ಹೇಳೋಕ್ಕಾಗಲ್ಲ.
ಪರಿಸ್ಥಿತಿ ಹೀಗಿರುವಾಗ ನಾವು ನಿರಾಶರಾಗಬೇಕಾಗಿಲ್ಲ. ಇಲ್ಲಿ ಕೃಷ್ಣ ಏನು ಹೇಳ್ತಾನೆ ಅಂದರೆ, ನಾವು ಯಾವಾಗಲೂ ಜಾಗರೂಕರಾಗಿರಬೇಕು ಅಂತ. ಎಷ್ಟೇ ಮುಂದುವರಿದರೂ ನನ್ನ ಸಮಾನ ಯಾರಿಲ್ಲ ಅಂತ ಹೆಮ್ಮೆ ಪಡಬಾರದು. ಇದುವರೆಗೆ ನಾನು ಬಿದ್ದಿಲ್ಲ ಅಂದರೆ ಮುಂದೆ ಬೀಳಲ್ಲ ಅಂತ ಹೇಳೋಕ್ಕಾಗಲ್ಲ. ಇದೆಲ್ಲ ಹೊರಗೆ ಇರುವ ಶತ್ರುವಿನೊಡನೆ ಹೋರಾಟ ಅಲ್ಲ, ಸದಾಕಾಲ ನಮ್ಮ ಮನಸ್ಸಿನ ಒಳಗೆ ಇರುವ ದುಷ್ಟ ಮೃಗಗಳೊಡನೆ ನಡೆಸುವ ಹೋರಾಟ. ಇಲ್ಲಿನ ಮೃಗಕ್ಕೆ ನಮ್ಮ ಬಲಗಳೂ ಗೊತ್ತಿವೆ, ನಮ್ಮ ಬಲಹೀನತೆಗಳೂ ಗೊತ್ತಿವೆ. ನಾವು ಯಾವಾಗ ಯಾವ ಸಮಯದಲ್ಲಿ ಎಲ್ಲಿ ಹೇಗೆ ಬೀಳ್ತೀವಿ ಅನ್ನೋದು ಗೊತ್ತಿದೆ. ಆದ್ದರಿಂದ ಜಾಗರೂಕರಾಗಿರಬೇಕು ಅಂತಲೇ ಭಗವಂತ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.